ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to my new vlog. ಈ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತೆಲ್ಲ ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಮ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಮಾರ್ನಿಂಗ್ ಎದ್ದ ತಕ್ಷಣ ನಮ್ಮ ಪಾಪುಗೆ ಅವಳಿಗೆ ಹಾಲು ಕೊಟ್ಬಿಟ್ಟು, ರಸ್ ಕೊಟ್ಬಿಟ್ಟು, ನೆಕ್ಸ್ಟು ನಾನು ಟಿಫನ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕಾಯಿ ಚಿತ್ರಾನ್ನ ಮಾಡಿದ್ದೆ. ಸೊ ನಮ್ಮ ಮನೆಯವರು ಇವತ್ತು ಸಂಡೇ ಕೂಡ, ಅವರು ಸಂಡೇನೂ ಕೂಡ ವರ್ಕ್ಗೆ ಹೋಗ್ತಾರೆ. ಸೊ ಅವ್ರಿಗೆ ಟಿಫನ್ ಮಾಡಿ ಕೊಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪಾಪು ಬಾಗ್ಲ ಹತ್ರ ಮಲ್ಕೊಂಡು ಆಟ ಆಡ್ತಾಯಿದ್ಲು.
ಯಾಕಪ್ಪ ಅಲ್ಲಿ ಮನ್ಗಿದಿ ಬಾಕ್ಲಲ್ಲಿ? ಏ ಮುದ್ದು, ಬೈಲಿ. ಹಾಸ್ಕೊಂಡು ವೇಲ್ನ ಎಲ್ಲಿ ಮನ್ಗಳು ನೋಡಿ. ಬಾರೋ ಅಪ್ಪ, ಬೈಲಿ. ಬರಲ್ವಾ? ಬಾರಲೇ, ಬಾ ಬಾ ಗೊಂಬೆ, ಬಾರ ಬಾ. ಯಾಕಪ್ಪ ಅಲ್ಲಿ ಮನ್ಗಿದಿ? ಬಾ, ಬಾಗ್ಲ ಮನಿಕೊಬಿಡ್ದು. ಅಪ್ಪ ಬಾ. ಬರಲ್ವಂತೆ ನೋಡಿ.
ಸೊ ಅವಳನ್ನ ಮಲಗಿಸ್ಬಿಟ್ಟು ನೆಕ್ಸ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅವಳಿಗೆ ಸ್ವಲ್ಪ ಉಬ್ಬು ಬೆಳೆದ್ಬಿಟ್ಟಿತ್ತು. ಆ ಉಬ್ಬು ಬೆಳೆದಾಗ ಅವಳು ಸ್ವಲ್ಪ ಹಠ ಮಾಡೋದು ಜಾಸ್ತಿ ಮತ್ತು ಸಿಣ ಸಿಣ ಅಂತ ಇರ್ತಾಳೆ. ಸೊ ಅದಕ್ಕೋಸ್ಕರ ಅವಳು ಮಲಗಿದಾಗಲೇ ಇದನ್ನೆಲ್ಲ ಮಾಡ್ಕೊಬೇಕು. ಎದ್ದಿದ್ದಾಗ ಮಾಡೋಕ್ಕೋದ್ರೆ ಅದೇ ಏನಾದರೂ ಒಂದು ಆಗುತ್ತೆ ಅಷ್ಟೇ. ಸೊ ಅವಳು ಮಲಗಿದ್ಲಲ್ಲ, ಸೊ ಹೇಗಿದ್ರು ಮಲಗಿದ್ದಾಳೆ ಅಂತ ಅಂದ್ಬಿಟ್ಟು ಅವಳಿಗೆ ಉಬ್ಬೆಲ್ಲ ಈ ಥರ ಸಿಸರಲ್ಲಿ ಕಟ್ ಮಾಡಿಕೊಂಡೆ. ಸೊ ಹೆಂಗಿದ್ರು ಫೈನಲಾಗಿ ಮಲ್ಕೊಂಡು ನೆಕ್ಸ್ಟ್ ಇಲ್ಲಿ ಅವಳಿಗೆ ಏನಪ್ಪ ಕೆನ್ನೆ ಮೇಲೆ ಹಚ್ಚಿರೋದು ಅಂದರೆ, ಅವಳಿಗೆ ಸ್ವಲ್ಪ ಬಿಳಿ ಚಿಪ್ಪಾಗ್ಬಿಟ್ಟಿತ್ತು. ಸೊ ಅದು ಹೋಗೋದಕ್ಕೆ ಅವ್ರು ಕ್ರೀಮ್ ಕೊಟ್ಟಿದ್ರು ಒಂದು. ಸೊ ಆ ಕ್ರೀಮ್ನ ಅಪ್ಲೈ ಮಾಡಿ ಮಲಗಿಸ್ಬಿಟ್ಟು ನೆಕ್ಸ್ಟ್ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಇಟ್ಬಿಟ್ಟು ನಾನು ಬ್ರಷ್ ಮಾಡಿಕೊಂಡು ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬ್ರಷ್ ಮಾಡ್ಕೊಳ್ತಿದ್ದೆ. ನೆಕ್ಸ್ಟು ಇಲ್ಲಿ ಟಿಫನ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಮೆಂತ್ಯ ಕಾಳನ್ನ ನೆನೆ ಹಾಕ್ಬಿಡೋಣ. ಯಾಕಪ್ಪ ಅಂತ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಸುಮ್ಮನೆ ಹಿಂಗೆ ಅಂದರೆ ಸಾಕು, ಬಂತೆ ಬಂತೆ ಕೂದಲೇ ಬರುತ್ತೆ. ಸೊ ನಾನು ಆಲ್ಮೋಸ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದ ಪ್ರಕಾರ ಮತ್ತು ನನಗೆ ಬೇರೆಯವರು ಸಜೆಸ್ಟ್ ಮಾಡಿದ ಪ್ರಕಾರ ಮೆಂತ್ಯ ಕಾಳನ್ನ ನೀರಲ್ಲಿ ನೆನೆಸಿಟ್ಬಿಟ್ಟು ಓವರ್ ನೈಟ್ ಅದನ್ನು ಅಪ್ಲೈ ಮಾಡಿದ್ರೆ, ವೀಕ್ಲಿ ಒಂದು 2 ಟೈಮ್ಸ್ ಅಪ್ಲೈ ಮಾಡಿದ್ರೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಸೊ ನೋಡೋಣ, ಅದನ್ನು ಕೂಡ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮೆಂತ್ಯ ಕಾಳನ್ನ ನೆನೆಯೋದಕ್ಕೆ ಇಡ್ತಿದ್ದೆ. ಓವರ್ ಆಲ್ ಒಂದು ನೈಟ್ ನೆನೆಯೋಕೆ ಇಡ್ತೀನಿ, ನೆಕ್ಸ್ಟ್ ಡೇ ಅಪ್ಲೈ ಮಾಡ್ತೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅದೇನಾದರೂ ಚೆನ್ನಾಗಿ ರಿಸಲ್ಟ್ ಬಂದರೆ ಅದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ. ಸೊ ನೆಕ್ಸ್ಟು ಇಲ್ಲಿ ಟಿಫನ್ ಮಾಡ್ಕೊಳ್ಳೋಣ, ಹೆಂಗಿದ್ರು ಪಾಪು ಮಲಗಿದ್ಲಲ್ವ, ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಆಲ್ರೆಡಿ ವಾಶ್ ಮಾಡಿದ್ದಿದ್ದು ಬಟ್ಟೆ ಎಲ್ಲ ಇತ್ತು ಸ್ವಲ್ಪ, ಅದನ್ನೆಲ್ಲ ಮಡಚಿ ಇಡ್ತಿದ್ದೆ. ನೆಕ್ಸ್ಟು ನಿನ್ನೆ ಎಲ್ಲ ಸ್ವಲ್ಪ ಇನ್ನೊಂದು ಸ್ನಾನ ಮಾಡ್ಕೊಂಡು ನಾವು ಇದ್ದಿದ್ದ ಬಟ್ಟೆ ಎಲ್ಲ ಇನ್ನೂ ಸ್ವಲ್ಪ ಇತ್ತು. ಸೊ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಈ ಥರ ಎಲ್ಲ ಒಣಗಾಕ್ಬಿಟ್ಟು ಬರೋಷ್ಟ್ರಲ್ಲಿ ನನ್ನ ಮಗಳು ಎದ್ಬಿಟ್ಟಿದ್ಲು.
ಪಾಚಿ ಬೇಕು ತಾನೇ ಇನ್ನೊಂದು ಸ್ವಲ್ಪ ಹೊತ್ತು? ಹ್ಞೂ ಹ್ಞೂ ಪಾಚಿ ಬೇಕಲ್ವ ಇನ್ನೊಂದು ಸ್ವಲ್ಪ ಹೊತ್ತು? ಪಪ್ಪ ಕೊಡು, ಮಮ್ಮಿಗೆ ಪಪ್ಪಿ ಕೊಡು. ಹ್ಞೂ ಕೊಡು. ಹ್ಞೂ.
ನೆಕ್ಸ್ಟು ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ನಮ್ಮ ಮನೆಯಲ್ಲಿ ಅಂದರೆ ಅಲ್ಲಿ ಕಾಂಪೌಂಡಲ್ಲಿ ಎಷ್ಟು ತೊಳೆದ್ರೂ ಕೂಡ ಈ ಧೂಳಂತೂ ಇವಾಗ ಬೆಳಗ್ಗೆ ತೊಳೆದಿದ್ರೆ ಸಂಜೆ ಮತ್ತೆ ಸೇಮ್ ಹಾಗೆ ಕಾಣಿಸ್ತಾ ಇರುತ್ತೆ. ಸೊ ತುಂಬ ಫುಲ್ಲು ಧೂಳಾಗ್ಬಿಟ್ಟಿತ್ತು. ಸೊ ಅದನ್ನು ಕೂಡ ಎಲ್ಲ ಇವತ್ತು ಸಂಡೇ ಇದ್ದಿದ್ದರಿಂದ ಹೆಂಗೋ ಕೆಲಸ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಎಲ್ಲ ವಾಶ್ ಮಾಡಿಕೊಂಡು ಬಂದು, ಇಲ್ಲಿ ನನ್ನ ಮಗಳಂತೂ ನೀರಲ್ಲಿ ಆಡಿ ಆಡಿ ಫುಲ್ಲು ಬಟ್ಟೆ ಎಲ್ಲ ತ್ಯಾವ ಮಾಡ್ಕೊಂಡು ಇಟ್ಟಿದ್ಲು. ಅವಳು ಇವಾಗ ಏನಾರ ಕೇಳಿ ಅಲ್ಲ ನಂದು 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 ಅಂತ ಹೇಳ್ತಾಳೆ ಅವಳು.
ಬಂಗಾರ ಬಂಗಾರ.
ಸೊ ಆಚೆಗಡೆ ಕೆಲಸ ಏನೋ ಎಲ್ಲ ಆಯಿತು. ಬಟ್ಟೆ ವಾಶ್ ಮಾಡಿ ಆಚೆಗಡೆ ತೊಳೆದು ಬಟ್ಟೆ ಎಲ್ಲ ಒಣಗಾಕಿ ಆಚೆ ಕೆಲಸ ಎಲ್ಲ ಆಯಿತು. ಸೊ ಇವಾಗ ಮನೆ ಒಳಗಡೆ ಕೆಲಸ ಕ್ಲೀನ್, ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು ಅಂದ್ಬಿಟ್ಟು ಬಂದೆ. ಸೊ ಫೈನಲಾಗಿ ಸ್ವಲ್ಪ ಸೊಪ್ಪಿತ್ತು, ಅದನ್ನೆಲ್ಲ ಸೋಸಿಟ್ಬಿಟ್ಟು ನೋಡ್ತಾ ಇರ್ಬೋದು, ಮನೆಯೆಲ್ಲ ಗುಡಿಸಿ ಎಲ್ಲ ಒರೆಸಿ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಗುಲಾಬ್ ಜಾಮೂನ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನು ತಿನ್ನಬೇಕು ಅನಿಸ್ತು. ಸೊ ಅವಳು ನಮ್ಮ ಪಾಪುಗೆ ನಾನು ಸ್ವೀಟ್ ಜಾಸ್ತಿ ಕೊಡಬಾರ್ದು ಅಂದ್ಕೊಳ್ತೀನಿ, ಬಟ್ ನಾವು ತಿಂತಾ ಇರ್ಬೇಕಾದ್ರೆ ಪಾಪ ನೋಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ಸ್ವಲ್ಪ ಕೊಟ್ಬಿಟ್ಟು ನೆಕ್ಸ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಪಾಪುಗೆ ಸರಿ ಮಾಡಿ ಇಟ್ಟಿರೋಣ, ಆರ್ತಿರುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಸರಿ ಮಾಡಿ ಇಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಅವಳು ಸ್ನಾನ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಇಬ್ಬರು ಬಂದ್ವಿ.
ತಿನ್ಕೋಬೇಕು ಯಾಕೆ? ಏ.
ನಾನು ಅವಳಿಗೆ ಸರಿ ಅಂದರೆ ಒನ್ ಟೈಮ್ ಸರಿ ಕೊಟ್ಟಾಗ ಅಂದರೆ ಸ್ವಲ್ಪ ಗಟ್ಟಿ ಮಾಡಿ ತಿನ್ನಿಸ್ತೀನಿ. ಅವಳಿಗೆ ಗಟ್ಟಿ ಮಾಡಿ ತಿನ್ನಿಸ್ದಾಗ ಅವಳು ವಾಕ್ಲಿಸ್ತಾಳೆ. ಅವಳಿಗೆ ತೆಳ್ಳಗಿರಬೇಕು ಸರಿ ಅಂದರೆ. ನಾನು ಯಾಕೆ ಗಟ್ಟಿ ಮಾಡಿ ತಿನ್ನಿಸ್ತೀನಿ ಅಂದರೆ ಸ್ವಲ್ಪ ಗಟ್ಟಿ ಮಾಡಿ ತಿನ್ನಿಸಿದ್ರೆ ಹೊಟ್ಟೆಯಲ್ಲಿ ದಿಂಡಾಗಿ ಕೂತಿರುತ್ತೆ ಅಂದ್ಬಿಟ್ಟು ಅವಳಿಗೆ ಆ ಥರ ಮಾಡಿ ತಿನ್ನಿಸಿದ್ರೆ ಅವಳು ವಾಕ್ಲಿಸ್ದಂಗೆ ಮಾಡ್ತಾಳೆ. ಅವ್ಳಿಗೆ ಏನಿದ್ರು ತೆಳ್ಳಗಿರಬೇಕು ಸರಿ ಏನಾದ್ರು ಮಾಡಿದಾಗ. ನೆಕ್ಸ್ಟು ನಮಗೆ ಸ್ವಲ್ಪ ಬಿಡ್ದಿಲಿ ಕೆಲಸ ಇತ್ತು, ಅದಕ್ಕೋಸ್ಕರ ರೆಡಿಯಾಗಿ ನಾನು ಮತ್ತು ನಮ್ಮ ಪಾಪು ಇಲ್ಲಿಂದ ಹೋದೋ. ಅಲ್ಲಿ ನಮ್ಮ ಮನೆಯವರಿಂದ ಆ ಕಡೆಯಿಂದ ನಮ್ಮ ಮನೆಯವ್ರ ಜೊತೆ ಬಂದ್ವಿ. ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಈ ಥರ ಒಂದು ಔಟ್ಫಿಟ್ನ ಹಾಕ್ಕೊಂಡು ನಾವು ಬಿಡದಿಗೆ ಹೊರಡ್ತಾ ಇದ್ದೀವಿ. ಬಿಡದಿಗೆ ಹೋಗ್ಬೇಕಾದ್ರೆ ನಮ್ಮ ಮನೆಯವರ ಶಾಪ್ ಹತ್ರನೇ ಇಳ್ಕೊಂಡು ನಮ್ಮ ಮನೆಯವ್ರ ಶಾಪ್ ಇದೆ ಅಲ್ವಾ, ಅಲ್ಲೇ ಹೋದ್ವಿ ನಾವು. ಅಲ್ಲಿಂದಲೇ ಹೊರಡೋಣ ಅಂತ ಹೇಳ್ಬಿಟ್ಟು ಅವ್ರ ಶಾಪ್ ಹತ್ರನೇ ಹೋದೋ.
ಆ ದೀಪ ಇಲ್ಲ ಬಾಗ್ಲ ಹಾಕ್ಬಿಟ್ಟವ್ರೆ. 2 ಇಂಚ್ ಐತೆ ಅಗಲ.
ಬತ್ತು ಗೊಗ್ಗ, ಬತ್ತು ಗೊಗ್ಗ ವಾ.
ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಶಾಪ್ ಇದು ಏನು ಅಂತ. ಇದು ಬಂದು ಆಟೋ ಪಾರ್ಟ್ಸ್, ಅಂದರೆ ಆಟೋಮೊಬೈಲ್ಸು. ಅಂದರೆ ಇಲ್ಲಿ ಏನು ಸಿಗುತ್ತೆ ಅಂದರೆ ವೆಹಿಕಲ್ಸ್ ರಿಲೇಟೆಡ್ ಐಟಮ್ಸ್ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಫೋರ್ ವೀಲರ್ಸ್ ಆಗಿರ್ಬೋದು, ಬ್ಯಾಟ್ರಿ ಆಗಿರ್ಬೋದು, ಟಿಪ್ಪರ್ ಸ್ಪೇರ್ಸ್ ಆಗಿರ್ಬೋದು, ಎಲೆಕ್ಟ್ರಿಕ್ ಐಟಮ್ಸ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಇದು ಆ ಶಾಪ್ ನೇಮ್ ಬಂದು ಜೈ ಶ್ರೀರಾಮ್ ಎಂಟರ್ಪ್ರೈಸಸ್ ಅಂತ. ಇದು ಎಲ್ಲಿ ಲೊಕೇಟ್ ಆಗಿರೋದು ಅಂದರೆ Ramachandrappa building near DSC complex, Kenchanaguppe gate, Bidadi. ಅದು ಈ ಶಾಪ್ ಒಂದು ಬಿಡದಿಲಿ ಲೊಕೇಟ್ ಆಗಿರೋದು. ನಿಮ್ಗೆ ಏನಾದರೂ ವೆಹಿಕಲ್ ರಿಲೇಟೆಡ್ ಐಟಮ್ಸ್ ಏನಾದರೂ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ನಾನು ಒಂದು ವೀಡಿಯೋ ಕೂಡ ಹಾಕ್ತೀನಿ, ನೋಡ್ಕೊಂಬನ್ನಿ. ನೋಡಿದ್ರಿ ಅಲ್ವಾ, ಟೈರ್ಸ್, ಬ್ಯಾಟ್ರಿ ಪ್ರತಿಯೊಂದು ಐಟಮು ಸಿಗುತ್ತೆ. ನಿಮಗೆ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕ್ತೀನಿ, ನೀವು ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಐಟಮ್ಸು ಸಿಗುತ್ತೆ, ಹೋಗಿ ಒಂದು ಸಲ ವಿಸಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಮಗೆ ಸ್ವಲ್ಪ ATMಗೆ ಅಮೌಂಟ್ ಹಾಕಬೇಕಾಗಿತ್ತು. ಸೊ ಬಂದ್ವಿ, ಅಲ್ಲಿ ನೋಡಿದ್ರೆ ಅಮೌಂಟ್ ಫುಲ್ಫಿಲ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ತೊಗೊತಾ ಇರಲಿಲ್ಲ. ಸೊ ನೆಕ್ಸ್ಟು ಅಲ್ಲಿಂದ ನಾವು ಬಂದುಬಿಟ್ವಿ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಸೊ ಬೇಕ್ರಿ ಹತ್ರ ನಾನು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಬೇಕಾಗಿತ್ತು ನಮ್ಮ ಪಾಪುಗೆ. ಸೊ ಅವಳಿಗೇನಾದ್ರು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿಯಿಂದ ಸ್ವಲ್ಪ ಐಟಮ್ಸ್ನ ತೊಗೊಂಡು ನೆಕ್ಸ್ಟ್ ಇಲ್ಲಿ ಚಾಟ್ಸ್ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ಚಾಟ್ಸ್ ಏನೂ ಚೆನ್ನಾಗಿರಲಿಲ್ಲ. ಸೊ ನಾವು ರಿಟರ್ನ್ ಬಂದುಬಿಟ್ವಿ. ನೆಕ್ಸ್ಟ್ ಇಲ್ಲಿ ಮನೆಗೆ ಸ್ವಲ್ಪ ನೀರು ತರೋಣ, ನೀರು ಬೇಕಿತ್ತು. ಸೊ ಫಿಲ್ಟರ್ ವಾಟರ್ ಯೂಸ್ ಮಾಡೋದ್ರಿಂದ ಸೊ ವಾಟರ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಿಯರ್ ಇರೋ ಬಿಡದಿ ಹತ್ರನೇ, ಅಂದರೆ ನೀರು ತುಂಬಿಸ್ಕೊಳ್ತೀವಿ ಅಲ್ವಾ, ಸೊ ಅಲ್ಲಿ ಫಿಲ್ಟರ್ ಹತ್ರ ಬಂದ್ವಿ. ಸೊ ನೀರು ತೊಗೊಂಡು ಫೈನಲಾಗಿ ಮನೆಗೆ ಬಂದು ನಾವು ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟು ನೈಟು ನಾವು ಇಲ್ಲಿ ಒಂದು ಟೆಂಪಲ್ ಹೋಗ್ತಾ ಇದ್ದೀವಿ. ಅದು ಯಾವ ಟೆಂಪಲ್ ಏನು ಅಂತ ಮುಂದೆ ಗೊತ್ತಾಗುತ್ತೆ, ವಿಡಿಯೋ ನೋಡ್ಕೊಂಡು ಬನ್ನಿ.
ನೋಡಿದ್ರಿ ಅಲ್ವಾ ಈ ವಿಡಿಯೋ ಏನಪ್ಪ ಅಂತಂದರೆ, ಇದು ಬಂದು ನಮ್ಮೂರ ಹತ್ರನೇ ಲೊಕೇಟ್ ಆಗಿರೋದು. ಅಂದರೆ ನಮ್ಮ ಅಕ್ಕಪಕ್ಕ ಊರಿನವ್ರಿಗೂ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ಊರು ಅಂತ. ಗೊತ್ತಿಲ್ಲದಿರೋರಿಗೆ ನಾನು ಊರ ನೇಮ್ನ ಮೆನ್ಷನ್ ಮಾಡಿ ಹೇಳ್ತಾ ಇರೋದು. ಪುಟ್ಟಿರಾಮನ ದೊಡ್ಡಿಲಿ ಪ್ರತಿ ವರ್ಷ ಈ ಫೆಬ್ರವರಿ ಟೈಮಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾರೆ ಗೊತ್ತಾ? ಆ ಟೈಮಲ್ಲಿ ಈ ಥರ ದೇವ್ರ ಕರೆಸಿ, ಬಸವಣ್ಣನ ಕರೆಸಿ ಪೂಜೆ ಮಾಡಿ ಅನ್ನದಾನ ಅಂತ ಮಾಡ್ತಾರೆ ಮಹಾಶಿವರಾತ್ರಿ ಟೈಮಲ್ಲಿ. ಸೊ ಈ ಒಂದು ಕ್ಲಿಪ್ಪಿಂಗ್ ಬಂದು ಆ ಒಂದು ಊರಿಂದು ಹೋಗಿದ್ವಿ ಅಲ್ವಾ ಟೆಂಪಲ್ಗೆ, ಸೊ ಇರಲಿ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನೆಕ್ಸ್ಟು ಅಲ್ಲಿ ಅವರೆಕಾಳು ಸಾರು ಮುದ್ದೆ ಫೇಮಸ್ಸು. ಸೊ ಊಟ ಕೊಟ್ಟರು, ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ನಮ್ಮ ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವಳಿಗೆ ರೈಸ್ ಹಾಕಿ, ಅಲ್ಲಿ ತಿನ್ಸಿರಲಿಲ್ಲ ಅವಳಿಗೆ ಊಟ, ಓಕೆನಾ? ಸೊ ಅವಳಿಗೆ ಮನೆಗೆ ಬಂದು ರೈಸ್ ಇಟ್ಟಿದ್ದೆ. ಸೊ ರೈಸ್ ರೆಡಿ ಆದಮೇಲೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಊಟ ಮಾಡಿಸಿ, ಅಂದರೆ ಸ್ವಲ್ಪ ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂದ್ಕೊಳ್ತೀನಿ, ಹುಣ್ಣಿಮೆ ಇದ್ದಿದ್ದರಿಂದ ಸೊ ಅವಳಿಗೆ ಸ್ವಲ್ಪ ಇಳಿ ತೆಗ್ದಾಕೋಣ ಅಂತ ಹೇಳಿಬಿಟ್ಟು ಹಂಚಿ ಕಡ್ಡಿ ಪೊರಕೆಲೆ ಇಳಿ ತೆಗಿತಾರೆ ಗೊತ್ತಾ? ಇದು ಅವಾಗಿನಿಂದನೂ ಈ ಸಂಪ್ರದಾಯ ಬಂದಿರೋದು. ದೃಷ್ಟಿ ಏನಾದರೂ ಆಗಿದ್ರೆ ಹೋಗುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಇಳಿನ ತೆಗಿಯೋದು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದಾರೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.